udupi ಕಾಪು ಪಾಂಗಾಳ ಸ್ಕೂಟಿ ಮತ್ತು ಬೈಕು ಡಿಕ್ಕಿ, ಗಂಭೀರ ಗಾಯ. ಪಾಂಗಾಳ ಕರ್ನಾಟಕ ರಾಜ್ಯದ udupi ಜಿಲ್ಲೆಯ ಒಂದು ಗ್ರಾಮ. ಮಂಗಳೂರಿನ ಕೂಡ್ಲನಿಂದ ಮುಂಬೈಗೆ ಹೋಗುವ ದಾರಿಯಲ್ಲಿ ಬರುತ್ತದೆ. ಸ್ಕೂಟಿಗೆ ಬೈಕು ಡಿಕ್ಕಿಯಾಗಿ ಇಬ್ಬರು ಮಕ್ಕಳು ಮತ್ತು ಆರು ಮಂದಿ ಗಾಯಗೊಂಡಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಂಗಾಳದಲ್ಲಿ ಭಾನುವಾರ ಮಧ್ಯಾಹ್ನ ಘಟನೆ ನಡೆದಿದೆ. ಭಾನುವಾರ ದಿನ ಶಂಕರಪುರದಲ್ಲಿರುವ ಪಾಸ್ಟರ್ ಸುನಿಲ್ ಜಾನ್ ಡಿಸೋಜರವರ ಸಭೆಯಾಗಿರುವ ಬೆತೆಲ್ ಸಭೆಗೆ ಹೋಗಿ ವಾಪಸ್ಸು ಬರುವಾಗ ಘಟನೆ ನಡೆದಿದೆ. ಉಡುಪಿಯಿಂದ ಮಂಗಳೂರು ಕಡೆಗೆ ಹೋಗುತ್ತಿರುವಾಗ ಸ್ಕೂಟಿಗೆ ಬೈಕಿಲಿಂದ ಹಿಂದಿಲಿಂದ ಡಿಕ್ಕಿ ಹೊಡೆದ ಕಾರಣ ಅಪಘಾತ ಸಂಭವಿಸಿದೆ. ಈ ಅಪಘಾತದಲ್ಲಿ ಬೈಕ್ ಸವಾರರಾಗಿರುವ ಮಂಗಳೂರು ಜಿಲ್ಲೆಯ ವಿಕಾಸ್ ಮತ್ತು ಸಾನು ಕೈಪುಂಜಲಿನ ಶೋಭಾ ಇವರಿಗೆ ಗಂಭೀರ ಗಾಯವಾಗಿ ಐಸಿಯುಗೆ ದಾಖಲಾಗಿದ್ದಾರೆ. ಸ್ಕೂಟಿಯಲ್ಲಿದ್ದ ಶೋಭಾ ಮತ್ತು ಇವರ ಪತಿ ಸ್ಯಾಮುವೆಲ್ ಹಾಗೂ ಇಬ್ಬರು ಮಕ್ಕಳು ವಿಪರೀತ ಗಾಯವಾಗಿದೆ ಮತ್ತು ದೇವರ ಕೃಪೆಯಿಂದ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈ ಸಂದರ್ಭದಲ್ಲಿ ಅಲ್ಲಿನ ಸ್ಥಳೀಯರ ಸಹಕಾರದೊಂದಿಗೆ udupi ಜಿಲ್ಲೆಯ ಖಾಸಗಿ ಸ್ಪಾತ್ ಆಸ್ಪತ್ರೆಗೆ ಇವರನ್ನು ದಾಖಲಿಸಿದ್ದಾರೆ. ಕಾಪು ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ ಮತ್ತು ಈ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ, ತನಿಖೆ ಮಾಡುತ್ತಿದ್ದಾರೆ. ಸಹಾಯ ಬೇಕಾಗಿದೆ. ಆತ್ಮೀಯರೇ, ಈ ಘಟನೆಯನ್ನು ಸಂಪೂರ್ಣವಾಗಿ ನೀವು ಓದಿದ್ದೀರಾ. ಈಗ ಇವರು ಆಸ್ಪತ್ರೆಯಲ್ಲಿ ಕುಟುಂಬ ಸಮೇತ ನರಳುತ್ತಿದ್ದಾರೆ. ಹೆಚ್ಚಿನ ಆ ಸಂಖ್ಯೆಯಲ್ಲಿ ದಾನಿಗಳು ಮುಂದೆ ಬರಬೇಕಾಗಿ ಕೇಳಿಕೊಳ್ಳುತ್ತೇವೆ. ಪ್ರಕರಣದ ಕುರಿತಾಗಿ ಸಭೆಯ ಹಿರಿಯ ಸಭಾಪಾಲಕರಾಗಿರುವ ಪಾಸ್ಟರ್ ಸುನಿಲ್ ಜಾನ್ ಡಿಸೋಜರವರೊಂದಿಗೆ ಕ್ರೈಸ್ತ ಸಂಘಟನೆ ಅಧ್ಯಕ್ಷರಾಗಿರುವ ಶಾನಿ ಪಿಂಟೋರವರು ಮಾತನಾಡಿದ್ದಾರೆ. ಪಾಸ್ಟರ್ ಸುನಿಲ್ ಜಾನ್ ಡಿಸೋಜರವರು ಕೂಡ ಸಭೆಯಿಂದ ಸಹಾಯ ಮಾಡುತ್ತಿದ್ದಾರೆ ಮತ್ತು ಇನ್ನೂ ಹೆಚ್ಚಿನ ಸಹಾಯ ಬೇಕಾಗಿದೆ ಎಂದು ತಿಳಿಸಿದ್ದಾರೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಹೆಚ್ಚಿನ ಸಂಖ್ಯೆಯಲ್ಲಿ ಇವರಿಗೆ ಸಹಾಯ ಮಾಡಲು ಮುಂದೆ ಬರ ಬರಬೇಕಾಗಿ ಕೇಳಿಕೊಳ್ಳುತ್ತೇವೆ. ಕೊಟ್ಟಿರುವ ಸ್ಕ್ಯಾನರ್ ಬಳಸಬಹುದು ಮತ್ತು ಗೂಗಲ್ ಪೇ, ಫೋನ್ಪೇನು ಕೂಡ ಕೊಡಲಾಗಿದೆ. ಯಾರೆಲ್ಲ ನೀವು ಸಹಾಯ ಮಾಡ್ತೀರಾ, ದಯಮಾಡಿ ಕೊಟ್ಟಿರುವ double nine double zero double zero five eight five zero ಈ ನಂಬರಿಗೆ ನಿಮ್ಮ ಮಾಹಿತಿಯನ್ನು ಸ್ಕ್ರೀನ್ಶಾಟನ್ನು ಕಳಿಸಬೇಕಾಗಿ ಕೇಳಿಕೊಳ್ಳುತ್ತೇವೆ.